ಎಲ್ಲರಿಗೂ, ಇಡೀ ಪ್ರಪಂಚದಲ್ಲಿ, ಜಗತ್ತಲ್ಲಿ ಎಲ್ಲರಿಗೂ ಇದು ತಿನ್ನಬಾರದು, ಇದು ಪರಮಹಿಂಸ, ಅಹಿಂಸೋ ಪರಮೋ ಧರ್ಮ. ಮಾಂಸಾಹಾರ ಬಿಟ್ಟರೆ ಆತ್ಮ ಮಹಾತ್ಮ, ಧ್ಯಾನ ಮಾಡಿದ್ರೆ ಈ ಮಹಾತ್ಮ ಪರಮಾತ್ಮ. ಮಹಾತ್ಮ ಪರಮಾತ್ಮ ಆಗಬೇಕು. ಎರಡು ಧರ್ಮಗಳು, ಒಂದು ಬಿಟ್ಟಿದ್ರೆ ಮಹಾತ್ಮ, ಒಂದು ಮಾಡಿದ್ರೆ ಪರಮಾತ್ಮ. ಧರ್ಮೋ ರಕ್ಷಿತ ರಕ್ಷಿತ. ವಿ ಅಂದರೆ ವಿಜಯ, ವಿ ಅಂದರೆ ವಿಕ್ಟರಿ. ಎಲ್ಲರೂ ಹೇಳ್ತೀವಿ ಧರ್ಮೋ ರಕ್ಷಿತ ರಕ್ಷಿತ ಅಂತ, ಆದರೆ ಇದು ಏನು ಅಂತ ನಾವು ತಿಳ್ಕೋಬೇಕು. ಅದಕ್ಕೆ ಈ ಜಗತ್ತಲ್ಲಿ ನನಗೆ ಗೊತ್ತಾಗಿ ಪತ್ರಿ ಸಾರೇ ಇಷ್ಟು ಈ ಶಾಖಾಹಾರ ಸಸ್ಯಾಹಾರ ಜಾಥೆಗಳು ಮಾಡಿಸ್ತಾ ಇದ್ದಾರೆ. ಯಾರು ಹೇಳ್ತಾ ಇಲ್ಲ. ಆರ್ಟ್ ಆಫ್ ಲಿವಿಂಗ್ ಹೋಗ್ಬೋದು, ವಿವೇಕಾನಂದ ಆಶ್ರಮ, ಎಲ್ಲಿ ಹೋದ್ರೇನು ಮಾಂಸಾಹಾರ ತಿನ್ನಬಾರದು ಅಂತೂ ಹೇಳಲ್ಲ ಅವರು, ಇಂಥ ಪ್ರಚಾರನೂ ಮಾಡಲ್ಲ. ನಾವು ನೀನು ಧ್ಯಾನ ಮಾಡಿಲ್ಲ ಅಂದ್ರೇನು ಪರವಾಗಿಲ್ಲಪ್ಪ, ಮೊದಲು ನೀನು ಮಾಂಸಾಹಾರ ಬಿಡು, ನೀನು ಸಸ್ಯಾಹಾರ ಯಾವುದು ಅಂತ ನಾವು ಹೇಳ್ತಾ ಇದ್ದೀವಿ. ನಮಗೆಲ್ಲರಿಗೂ ಅನಿಸುತ್ತೆ, ಬೀದಿ ಬೀದಿಗೆ ಹೋಗಿ ನಾವೇನೋ ಹೇಳ್ತಾ ಇದ್ದೀವಿ, ಪ್ಯಾಂಪ್ಲೆಟ್ಸ್ ಕೊಡ್ತಾ ಇದ್ದೀವಿ, ಬದಲಾವಣೆ ಆಗ್ತಾರ ಅಂತ ಅನ್ಬೋದು, ಅನಿಸ್ಬೋದು. ನಾನು ಒಂದ್ಸಾರಿ ಹೊಸಪೇಟೆ ಹೋದೆ. ಅಲ್ಲಿ ವೆಂಕಟೇಶ್ ಅಂತ ನಮ್ಮ ಪಿರಮಿಡ್ ಮಾಸ್ಟರ್ ಇದ್ದಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಎಲ್ಲರೂ ಕೂತ್ಕೊಂಡಿದ್ವಿ. ಸಡನ್ನಾಗಿ ಮಹಾವತಾರ್ ಬಾಬಾಜಿ ವಾಕಿಂಗ್ ಆಗ್ತಾರೆ. ಬಾಬಾಜಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸಸ್ಯಾಹಾರ ಜಾಥೆಗಳು ಹೆಚ್ಚಿಗೆ ಮಾಡಿರಿ. ಯಾರು ಸಸ್ಯಾಹಾರ ಜಾಥೆಗಳು ಮಾಡ್ತಾರೋ, ಆರ್ಗನೈಸ್ ಮಾಡ್ತಾರೋ, ಅದಕ್ಕೆ ಸೇವೆ ಮಾಡ್ತಾರೋ, ದುಡ್ಡು ಸಹಕಾರ ಕೊಡ್ತಾರೋ, ಪಾರ್ಟಿಸಿಪೇಟ್ ಮಾಡ್ತಾರೋ, ಉತ್ಸಾಹ ಮಾಡ್ತಾರೋ, ಅವರು ಆತ್ಮ ಅತಿ ವೇಗವಾಗಿ ಉದ್ಧಾರವಾಗುತ್ತೆ ಅಂತ ಹೇಳಿದರು. ಆವಾಗ ನಾನು ಬಾಬಾಜಿನ ಕೇಳಿದೆ, ನಾವು ಮಾಡ್ತಾಯಿದ್ದೀವಿ ಮಾಸ್ಟರ್, ಇದರಿಂದ ಈ ಹೇಗೆ ಬದಲಾವಣೆ ಆಗುತ್ತೆ ನೀವು ಸ್ವಲ್ಪ ಹೇಳಿದ್ರೆ ನಮಗಿನ್ನ ಉತ್ಸಾಹ ಇರುತ್ತೆ. ಆವಾಗ ಹೇಳಿದ್ರು ಬಾಬಾಜಿಯವರು, ನಮ್ಮ ದೃಷ್ಟಿ ಯಾರ ಮೇಲೆ ಬಿದ್ದರೇನೋ ಆ ಜಾತದಲ್ಲಿ ಅವರಲ್ಲೂ ಬದಲಾವಣೆ ಆಗ್ತಾರೆ. ನಾವು ಪ್ಲ್ಯಾಕಾರ್ಡ್ಸ್ ತಗೊಂಡೋಗ್ತೀವಲ್ಲ, ಆ ಅಕ್ಷರದಿಂದ ಶಕ್ತಿ ಎಲ್ಲರ ಒಳಗೆ ಪ್ರವೇಶವಾಗಿ ಅವರು ಬದಲಾವಣೆ ಆಗ್ತಾರೆ. ನಮ್ಮ ಸ್ಲೋಗನ್ಸು, ಹಾಡು, ಆ ಶಬ್ದ ಅವ್ರ ಕಿವಿ ಒಳಗೆ ಪ್ರವೇಶವಾಗಿ ಬದಲಾವಣೆ ಆಗ್ತಾರೆ. ನಮ್ಮ ಆಲ ಒಳಗೆ ಯಾರು ಬಂದರೆ ಅವರೆಲ್ಲರೂ ಬದಲಾವಣೆ ಆಗ್ತಾರೆ. ಆ ಪ್ಯಾಂಪ್ಲೆಟ್ ಮುಟ್ಟಿದ್ದರೇನು, ಓದಿದ್ದರೇನು ಬದಲಾವಣೆ ಆಗ್ತಾರೆ ಅಂತ ಹೇಳಿದರು. ಯಾಕಂದರೆ ಇದು ನಮ್ಮ ಮಾಡೋದು ನಮಗೆ ಗೊತ್ತಿಲ್ಲ ಅಂದರೆ ನಾವು ಇದು ಈ ಯೋಚನೆ ಸರಿಯಾಗಿಲ್ಲ ರೀ. ಬಾ ಅಂದರೆ ಬರ್ತೀರಿ ಎಲ್ಲರೂ, ಏನಪ್ಪ ನಾವೇನು ಹೇಳ್ತಾ ಇದ್ದೀವಿ ಬದಲಾವಣೆ ಆಗುತ್ತೆ ಯಾವಾಗಲೂ ಅನ್ಕೋಬೇಡ್ರಿ.
ಪತ್ರಿ ಸಾರು ಒಂದು ಬಾಯಿಂದ ಮಾತು ಬಂದಿದೆ ಅಂದರೆ ಅದು ಅದ್ಭುತ. ಯಾಕಂದ್ರೆ ನಾವು ಇಪ್ಪತ್ತಾರು ವರ್ಷದಿಂದ ಅವ್ರು ಹನ್ ಹಿಂದೆಯಿಂದ ನೋಡ್ತಾ ಇದ್ದೀವಿ. ಅವ್ರು ಹೇಳ್ತಾ ಇದ್ರು, ಪ್ರೇಮನಾಥ್ ಗಡ್ಡ ಇಟ್ಕೊಂಡು ಧ್ಯಾನ ಮಾಡಿರಿ ಮಾಡಿರಿ ಅಂತ.